Prajwal ರೇವಣ್ಣನದ್ದು ಎನ್ನಲಾದಂತಹ ಸೆಕ್ಸ್ ವಿಡಿಯೋಗಳ ಪೆನ್ ಡ್ರೈವ್ ನಮ್ಮಂಥವರನ್ನು ತುಂಬ ಘಾಸಿಗೊಳಿಸ್ಬಿಟ್ರು. ಪ್ರಾಮಾಣಿಕವಾಗಿ ಹೇಳೋದಾದರೆ, ನಾವು ಎಷ್ಟು ಆತಂಕಕ್ಕೆ ಒಳಪಟ್ಟಿದ್ದೇವೋ ಅಷ್ಟೇ ಪ್ರಮಾಣದಲ್ಲಿ ಪ್ರತಿ ಒಬ್ಬ ಪೌರ ಪ್ರಜ್ಞೆ ಇರುವಂತಹ ನಾಗರಿಕನಿಗೆ ಆತಂಕ ಇರಲೇಬೇಕು. ಯಾಕೆಂತಂದರೆ ಇದು ಆತನ ತೆವಲುಗಳ ಪೆನ್ ಡ್ರೈವ್ ಆಗಿ ಉಳಿದಿಲ್ಲ, ಇದು ನಮ್ಮ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಮೇಲೆ ನಡೆದಂತಹ ಘನಘೋರವಾದಂತಹ ಅತ್ಯಾಚಾರದ ಪೆನ್ ಡ್ರೈವ್ ಅಂತಲೇ ನಾನು ಕನ್ಸಿಡರ್ ಮಾಡ್ಕೊಂಡಿರುವಂಥದ್ದು. ಆ ಕಾರಣಕ್ಕೋಸ್ಕರ ನೋವು ಉಣ್ತಾ ಇದ್ದೇನೆ. ಇದು ಒಬ್ಬ ವ್ಯಕ್ತಿಯ ಅನೈತಿಕ ಚಟುವಟಿಕೆಗಳ ಪೆನ್ ಡ್ರೈವ್ ಆಗಿದ್ದರೆ ನಾವು ಪರಿಗಣಿಸಬೇಕಾಗಿದ್ದಿರಲಿಲ್ಲ. ಆದರೆ ಒಬ್ಬ ನಾವೆಲ್ಲರೂ ಕೂಡ ಬಹಳ ನಂಬಿಕೆ ಇಟ್ಟು ಒಬ್ಬ ಸಂಸದನಾಗಿ ನಾವು ಆಯ್ಕೆ ಮಾಡಿದಾಗ ಯಾನಕ್ಕೋಸ್ಕರ ನಾವು ಆಯ್ಕೆ ಮಾಡಿರ್ತೀವಿ? ನಮ್ಮನ್ನೆಲ್ಲರನ್ನೂ ಕೂಡ ಕಾಯ್ತಾರೆ ಇವರು. ಇವರು ನಮ್ಮನ್ನು ಪ್ರಬಲವಾಗಿ ರೆಪ್ರೆಸೆಂಟ್ ಮಾಡ್ತಾರೆ, ನಮ್ಮನ್ನು ಪ್ರತಿನಿಧಿಸ್ತಾರೆ, ನಮ್ಮ ಪ್ರತಿನಿಧಿ ಅನ್ನೋ ಕಾರಣಕ್ಕೆ ಮಾಡಿರ್ತೀವಿ ಬಿಟ್ಟರೆ ಯಾವುದೋ ಒಂದು ಬಲಾಢ್ಯ ಕೋಮಿನ ವ್ಯಕ್ತಿ ಅಂತ ಹೇಳುವ ಕಾರಣಕ್ಕಲ್ಲ, ಹಣಕಾಸು ಇರುವಂತಹ ವ್ಯಕ್ತಿ ಅಂತ ಹೇಳುವಂಥ ಕಾರಣಕ್ಕಲ್ಲ, ಅಥವಾ ರಾಜಕೀಯ ಕುಟುಂಬಕ್ಕೆ ಸೇರಿದವನು ಅಂತಲ್ಲ. ಇದು ನಾವು ರಾಜಪ್ರಭುತ್ವದಲ್ಲಿ ಇರೋರಲ್ಲ, ನಾವು ನಾವು ಪ್ರಜಾಪ್ರಭುತ್ವದಲ್ಲಿದ್ದೇವೆ. ಪ್ರಜಾಪ್ರಭುತ್ವದ ಆಶಯಗಳನ್ನು ನಾವು ಇವತ್ತು ಉಸಿರಾಡ್ತಾ ಇರುವಂಥದ್ದು ತುಂಬ ಬೇಸರ. ಪ್ರತಿನಿತ್ಯ ನಾನು ಯೋಚನೆ ಮಾಡುವಂಥದ್ದು ಹೇಗೆ ನಾವು ಉಳಿಯೋದು, ಒಬ್ಬ ಸಾಮಾನ್ಯ ನಾಗರಿಕ ಉಳಿಲಿಕ್ಕೆ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಏನಾದ್ರೂ ಅವಕಾಶಗಳಿದ್ದಾವ? ಈ ರೀತಿಯಾದಂತಹ ಏಸಿಗೆ ಹಿಡಿದಂತಹ ವ್ಯಕ್ತಿಗಳ ನಡುವೆ ಇವರನ್ನೆಲ್ಲ ನಾವು ಪ್ರತಿನಿಧಿಗಳು ಅಂತ ಕಳಿಸ್ತೇವೆ. ಈ ಪೆನ್ ಡ್ರೈವ್ ಹಗರಣದ ಸುತ್ತ ಒಂದು ಡಿಸೆಕ್ಷನ್ ಮಾಡಿ ನೋಡಿದ್ರೆ, ಒಂದು ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ನೋಡಿದ್ರೆ ಗಬ್ಬು ನಾರ್ತಾ ಇದೆ. ಗಬ್ಬು ನಾರುವಂಥ ಕೊಳೆತ ಹೆಣ ಇದು. ಏನು ಹೇಳೋಣ, ಇಲ್ಲಿ ನನಗೆ ವ್ಯಕ್ತಿಗಳ ನಡುವಿನ ಹಾದರಕ್ಕಿಂತ ಹೆಚ್ಚಾಗಿ ನನ್ನ ದೇಶದ ಭವಿಷ್ಯ ಕಾಡ್ತಾ ಇದೆ. ನನ್ನ ದೇಶದ ಪ್ರಜಾಪ್ರಭುತ್ವಕ್ಕೆ ಹಿಡಿದಂತಹ ಏನು ರಾಹುವಿನ ಬಗ್ಗೆ ನನಗೆ ಯೋಚನೆ ಬರ್ತಾ ಇದೆ. ಏನಿದು?
ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ? ಇಲ್ಲಿ ಸಂತೃಪ್ತರೂ ಇದ್ದಾರೆ, ಸಂತ್ರಸ್ತರೂ ಇದ್ದಾರೆ. ಸಂತ್ರ ನಿಜವಾದ ಸಂತ್ರಸ್ತರು ಬರ್ತಿಲ್ಲ. ನಿಜವಾದ ಸಂತ್ರಸ್ತರು ಒಂದು ಎಂಟತ್ತು ಜನ ಬಂದು ನಿಂತಿರ್ಬೋದು. ಇನ್ನೆಷ್ಟೋ ಜನ ಹೆದರ್ಕೊಂಡು ಬರದಂಥ ಒಂದು ಸ್ಥಿತಿ ಇದೆ. ಇನ್ನಷ್ಟು ಜನ ಸಂತೃಪ್ತರಿದ್ದಾರೆ. ಅವರು ಅವರದೇ ಆದ ಕಾರಣಗಳನ್ನ ಹೇಳ್ತಾ ಇದ್ದಾರೆ. ಎಲ್ಲ ಅನೈತಿಕವಾದ ಕಾರಣಗಳು, ಹೆಚ್ಚುವರಿ ಅಧಿಕಾರವನ್ನು ಆಸ್ವಾದಿಸ್ಲಿಕ್ಕೋಸ್ಕರ, ಹೆಚ್ಚುವರಿ ಹಣಕಾಸನ್ನು ಪಡೀಲಿಕ್ಕೋಸ್ಕರ, ಹೆಚ್ಚುವರಿ ಆಸ್ತಿಯನ್ನು ಕಬಳಿಸ್ಲಿಕ್ಕೋಸ್ಕರ, ಇನ್ಯಾವುದೋ ಅಧಿಕಾರಿಗಳನ್ನು ಸಪ್ರೆಸ್ ಮಾಡಲಿಕ್ಕೋಸ್ಕರ, ಅವ್ರನ್ನ ಹತೋಟಿಗಳಿಗೆ ತಗೊಳ್ಳಕ್ಕೋಸ್ಕರ, ಇನ್ನು ಇಲ್ಲದಿರುವಂತಹ ಯಾವುದೋ ಪ್ರಭಾವವನ್ನು ಸಮಾಜದಲ್ಲಿ ಬೀರುವ ಕಾರಣಕ್ಕೋಸ್ಕರ ಅಧಿಕಾರಿಗಳು ಹಾಗೇನೆ ತಳಮಟ್ಟದ ಜನಪ್ರತಿನಿಧಿಗಳು ಹಾದರಕ್ಕಿಳಿಯುವಂಥದ್ದು ಇದೆಯಲ್ಲ. ಇದರ ನಡುವೆ ಜನಸಾಮಾನ್ಯ ಅಡಿಕೆ ಕತ್ರಿಲಿ ಅಡಕತ್ರಿಲಿ ಸಿಕ್ಕಾಕೊಂಡಂಗೆ ನರಳೋದಿದೆಯಲ್ಲ. ಉದಾಹರಣೆಗೆ ತಗೊಳ್ಳಿ, ಯಾರಾದರೂ ಒಬ್ಬರು ಆ ಪ್ರಾಂತ್ಯದಲ್ಲಿ ಒಂದು ಎಫ್ ಐ ಆರ್ ಮಾಡಿಸ್ಲಿಕ್ಕಾಗುತ್ತಾ ಇವರುಗಳ ನಡುವೆ? ಸ್ವಾಮಿ ನನಗೆ ಹಿಂಗೆ ಆಗೋಗಿದೆ ಇಂಥವರಿಂದ ಅಂತ ಹೋಗಿ ಕೊಟ್ಟರೆ ಅದು ಎಫ್ ಐ ಆರ್ ಆಗುತ್ತೇನ್ರಿ? ಖಂಡಿತವಾಗ್ಲೂ ಆಗೋದಿಲ್ಲ. ಇದು ನಮ್ಮ ದೇಶಕ್ಕೆ ಬಂದಿರುವಂಥ ಒಂದು ದುರ್ದೈವ ಅಂತಲೇ ನಾನು ಅನ್ನುವಂಥದ್ದು. ಇದು ಮೊದಲನೇದನ್ನು ಅಲ್ಲ, ಕೊನೆಯದು ಕೂಡ ಆಗಲಿಕ್ಕಿಲ್ಲ. ಎಲ್ಲಿಯವರೆಗೆ ನಾವು ನಿಜವಾದ ಪ್ರಜೆಗಳಾಗೋದಿಲ್ವೋ, ಎಲ್ಲಿವರೆಗೆ ನಮಗೆ ಪೌರ ಪ್ರಜ್ಞೆ ಕಾಡೋದಿಲ್ವೋ, ಎಲ್ಲಿಯವರೆಗೆ ನಾವು ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಇರುವಂತಹ ನಾಗರಿಕರು ಅಂತ ನಮ್ಗೆ ಅನಿಸೋದಿಲ್ವೋ, ಅಲ್ಲಿಯವರೆಗೆ ಇವೆಲ್ಲವೂ ನಡೀತಾ ಇರುತ್ತೆ. ಇಲ್ಲಿ ಇವಾಗ ಹೇಳ್ತಿರೋದೇನು, ಇದು ಒಂದು ಷಡ್ಯಂತ್ರ, ಇದು ಒಂದು ಕ್ಲೀಶೆ ಪದ, ಸಿಕ್ಕಾಕೊಂಡಾಗೆಲ್ಲ ಷಡ್ಯಂತ್ರ ಷಡ್ಯಂತ್ರ ಅನ್ನುವಂಥದ್ದು. ಯಾಕಾದರೂ ಷಡ್ಯಂತ್ರ ಮಾಡ್ತಾರೆ? ಏನು ಇಲ್ಲದೆ ಷಡ್ಯಂತ್ರ ಮಾಡ್ತಾರೆ ಶೂನ್ಯದಲ್ಲಿ. ಈತ ಮಾಡಿರುವಂಥದ್ದು ಮತ್ತೊಂದು ಪಾಂಗ ಬಣದವರಿಗೆ ಆಹಾರ ಆಗ್ತಾ ಇದೆ ಅಷ್ಟೆ. ಅವರು ಅವರ ಉಳಿವಿಗೋಸ್ಕರ ಅದನ್ನು ಬಳಸ್ಕೊಂಡು ಅದನ್ನು ಹರಡ್ಕೊಂಡು ಕೂತಿದ್ದಾರೆ. ಈತ ಮಾಡಿರುವಂಥದ್ದು ನೀಚದ ಕೆಲಸದಾದರೆ ಪರಮನೀಚ ಕೆಲಸವನ್ನು ಮತ್ತೊಬ್ಬರು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಇವರಿವರ ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ಮತ್ತೊಬ್ಬರನ್ನು ತುಳಿಲಿಕ್ಕೋಸ್ಕರ, ಮತ್ತೊಬ್ಬರನ್ನು ಇನ್ನಿಲ್ಲದಂತೆ ಸಂಹಾರ ಮಾಡಲಿಕ್ಕೋಸ್ಕರ ಪ್ರಜಾಪ್ರಭುತ್ವದಲ್ಲಿ ಆಡ್ತಾ ಇರುವಂಥದ್ದನ್ನು ನಾಗರಿಕರಾಗಿ ನಾವು ನೋಡೋದಿದೆಯಲ್ಲ, ಅದಕ್ಕಿಂತ ಒಂದು ದುರ್ದೈವ ನಮಗಿನ್ನು ಬರಲಾರ್ದು. ನಾಗರಿಕರೆಲ್ಲರಿಗೂ ಕೂಡ ನಾನು ಎಚ್ಚರಿಸ್ತಾ ಇರುವಂಥದ್ದು, ಪ್ರೀತಿಯಿಂದ ನಿವೇದನೆ ಮಾಡ್ತಾ ಇರುವಂಥದ್ದು, ಇಂತಹ ಪ್ರಕರಣಗಳನ್ನು ಇದು ನಮಗೆ ಸಂಬಂಧಪಟ್ಟಂಥದ್ದಲ್ಲ ಅಂತ ಹೇಳುವಂತ ನಾವು ಸುಮ್ಮನೆ ಕೂತ್ಕೊಳ್ಳಂಗಿಲ್ಲ. ಇದು ಘನಘೋರವಾದಂಥ ಅಪರಾಧವೇ ಇದು.
ಅಧಿಕಾರಿಗಳು ನಮ್ಮನ್ನು ಕಾಯುವ ನಿಟ್ಟಿನಲ್ಲಿ ನಮ್ಮನ್ನು ತಮ್ಮ ಪ್ರಾಣ ಕೊಟ್ಟಾದರೂ ಕಾಪಾಡ್ತೇವೆ ಅಂತ ಪಣ ತೊಟ್ಟು ಪ್ರಮಾಣವನ್ನು ತಗೊಂಡು ಇನ್ಸ್ಪೆಕ್ಟರ್ ಆಗಿ ಬಂದಂತಹ ಮಹಿಳೆಯರು ಈತನ ಜೊತೆಯಲ್ಲಿ ತನ್ನ ಅಂಗಿಯನ್ನೇ ಬಿಚ್ಚುತ್ತಾರೆ, ಕಾಕಿ ಬಟ್ಟೆಯನ್ನು ಕಿತ್ತು ನೇತಾಕಿ ಸೆಕ್ಸ್ನಲ್ಲಿ ಬ ರೂಢಿಸ್ಕೊಳ್ತಾರೆ, ತೊಡಗಿಸ್ಕೊಳ್ತಾರೆ ಅಂತಂದರೆ ಆ ಕಾಕಿ ಬಟ್ಟೆಯ ಒಂದು ಇಂಟಿಗ್ರಿಟಿ, ಆ ಕಾಕಿ ಬಟ್ಟೆಯ ಗೌರವ, ಘನತೆ, ಅದಕ್ಕಿರುವಂತಹ ಅಸ್ಮಿತೆ, ಅದಕ್ಕಿರುವಂತಹ ಒಂದು ಏನು ಹೇಳ್ತೀರಿ, ಆ ಒಂದು ರೆಸ್ಪೆಕ್ಟ್ ಏನಿದೆ ಎಲ್ಲಿ ತಂದಿಟ್ಟಿದ್ದಾರೆ ಹೇಳಿ? ಇವರನ್ನು ನಾವು ಸಂತೃಪ್ತರು ಅಂತ ಕರಿಬೇಕಾ, ಸಂತ್ರಸ್ತರು ಅಂತ ಕರಿಬೇಕಾ ಹೇಳಿ? ಮೊದಲು ಎಸ್ ಐ ಟಿ ಮಾಡಬೇಕಾಗಿದ್ದು ಕೆಲಸ, ಮೊದಲು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಬೇಕಾಗಿದ್ದು ಕೆಲಸ. ಇಂತಹ ನೀಚ ಅಧಿಕಾರಿಗಳನ್ನು ಮೊದಲು ಸಸ್ಪೆನ್ಷನ್ನಲ್ಲಿ ಇಡಬೇಕು. ಇವ್ರನ್ನ ಯಾವುದೇ ಕಾರಣಕ್ಕೆ ಸಂತ್ರಸ್ತರು ಅಂತ ಹೇಳೋಂಗಿಲ್ಲ. ಇವರು ಸಂತೃಪ್ತರೇ. ಇವರು ಇವರು ನಮ್ಮ ಪ್ರಜಾಪ್ರಭುತ್ವವನ್ನು, ಇವರು ನಮ್ಮ ಆಶಯಗಳನ್ನು, ಜನಸಾಮಾನ್ಯನ ನಂಬಿಕೆಯನ್ನು ಇವತ್ತು ಚರಂಡಿಗೆ ಹಾಕಿದಂಥ ವ್ಯಕ್ತಿಗಳು. ಇವರನ್ನು ಮೊದಲು ಯಾವುದೇ ಕಾರಣಕ್ಕೂ ಬಿಡುವಂಗಿಲ್ಲ. ಯಾರು ಈ ಕೃತ್ಯವನ್ನು ಎಸಗಿದ್ದಾನೋ ಆತನ ಮೇಲೆ ಎಷ್ಟು ಬಲವಾದ ಆರೋಪಗಳಿದ್ದಾವೋ ಅಷ್ಟೇ ಬಲವಾದ ಆರೋಪವನ್ನು ಈ ಮಹಿಳೆಯರ ಮೇಲೂ ನಾನು ಹೊರಿಸ್ತೇನೆ. ಇವರು ಮಹಿಳೆಯರಲ್ಲ, ಇವರು ಇವರು ವ್ಯಕ್ತಿಗಳಲ್ಲ, ಇವರು ಅಧಿಕಾರಿಗಳಾಗಿದ್ದಾರೆ. ಅಧಿಕಾರದ ಒಂದು ಅಮಲಿನಲ್ಲಿ ಇವರು ಮಾಡಿರುವಂಥ ಕೃತ್ಯಗಳು ಇನ್ನಷ್ಟು ಅಧಿಕಾರ, ಇನ್ನಷ್ಟು ಹಣಕಾಸು, ಇನ್ನಷ್ಟು ಅಪಾಪಿತನ, ಇದಕ್ಕೆ ಒಂದು ಕೊನೆ ಇಲ್ವ? ಇದು ನಡೀತಿರುವುದಾದರೂ ಎಲ್ಲಿ? ಇದು ನಡೀತಾ ಇರುವಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ. ಇದನ್ನು ಕೇಳಬೇಕಾದಂಥವ್ರು ಯಾರು? ಮತದಾರರು ಕೇಳಬೇಕು, ಜನಸಾಮಾನ್ಯರೇ ಕೇಳಬೇಕು. ಇನ್ನೊಂದು ಕಡೆ ಇದನ್ನು ಹರಡ್ತಾ ಕೂತ್ಕೊಂಡಿದ್ದಾರೆ. ಹರಡುವಂಥ ವ್ಯಕ್ತಿಗೆ ಹಿಂದಿಲ್ಲ ಮುಂದಿಲ್ಲ, ಯಾವುದೇ ಯೋಚನೆಗಳಿಲ್ಲ. ಯಾರ ಮನೆ ಹೆಂಗಾರು ಹಾಳಾಕೊಂಡೋಗ್ಲಿ, ಯಾರ ಮರ್ಯಾದೆ ಆದರೂ ಕಿತ್ ಕೆರ ಆಗೋಗ್ಲಿ, ಅಥವಾ ಅವರನ್ನು ನೆಚ್ಕೊಂಡಿದ್ದಂತಹ ಎಲ್ಲ ಕುಟುಂಬಸ್ಥರು ಸಾರ್ವಜನಿಕವಾಗಿ ನೇಣಾಕೊಂಡು ಸಾಯಲಿ, ನನ್ನ ಅಧಿಕಾರ ಉಳ್ಕೊಳ್ಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಒಂದು ಮಸಾಕರಿಗೆ ಸಮಾನಪಟ್ಟಂಥ ವಿಚಾರ. ಒಂದು ಇಡೀ ಜನ ಸಮುದಾಯವನ್ನು ಒಂದು ಏನು ನಾಶ ಮಾಡಿದ ಹಾಗೆ, ಮಾನ ಮರ್ಯಾದೆ ಎಲ್ಲವನ್ನೂ ತಗೊಂಡು ಹೋಗಿ ರಸ್ತೆಯಲ್ಲಿ ಧೂಳಿಪಟ ಮಾಡಿದ ಹಾಗೆ, ಎಲ್ಲ ಹೆಣ್ಣು ಮಕ್ಕಳನ್ನು ಯಾವನೋ ಒಬ್ಬ ಎಲ್ಲೋ ಒಂದು ಕಡೆ ಬಳಕೆ ಮಾಡ್ಕೊಂಡ ಒಂದಿಷ್ಟು ವಿಡಿಯೋ ಮಾಡಿ ಇಟ್ಕೊಂಡಿದ್ದಿರ್ಬೋದು. ಇವ್ರುಗಳು ಮಾಡ್ತಾ ಇರುವಂಥದ್ದು ಏನು, ಅವರ ಮೇಲೆ ಆ ವಿಡಿಯೋಗಳನ್ನೇ ಇಟ್ಕೊಂಡು ಮತ್ತೆ ಮತ್ತೆ ಅತ್ಯಾಚಾರ ಮಾಡುವಂಥದ್ದು ಇದೆಯಲ್ಲ, ಇದು ಘನಘೋರವಾದಂಥ ಅಪರಾಧ ಅಂತ ನಮ್ಗೆ ಅನಿಸ್ಬಾರ್ದು. ಏನಾದರೂ ಇದ್ಕೊಳ್ಳಿ, ಇವತ್ತು ಎಲ್ಲರೂ ಕೂಡ ಸಮಜಾಯಿಷಿಗಳನ್ನ ಕೊಟ್ಕೊಂಡು ನಿಂತ್ಕೊತಾ ಇದ್ದಾರೆ. ನಾನು ಮಾಡಿದ ತಪ್ಪಲ್ಲ, ಅವನು ಮಾಡಿದ ತಪ್ಪು, ಅವನು ಮಾಡಿದ್ದು ಸರಿಯಲ್ಲ, ನಾನು ಮಾಡಿದ್ದು ಸರಿ. ಎಲ್ಲಿದೆ ರೀ ಮರ್ಯಾದೆ ಇರುವಂಥವರು, ಮಾನ ಮರ್ಯಾದೆ ಇರುವಂಥದ್ದು? ಅದು ತುಂಬ ಪ್ರಶ್ನೆಗಳನ್ನ ಹೇಳಿಸ್ತಾ ಇದೆ. ಒಂದು ಪೀಪಲ್ಸ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಅನ್ನುವಂಥದ್ದನ್ನು ನಾನು ಓದ್ತಾ ಇದ್ದೆ. ಓದಬೇಕಾದ್ರೆ ಇವೆಲ್ಲವೂ ಕೂಡ ನಿಜಕ್ಕೂ ಕೂಡ ಚಾಲ್ತಿಲಿದೆಯಾ? ಇವ್ರುಗಳು ಇದನ್ನು ಶಿರಸಾವಹಿಸಿ ಪಾಲಿಸ್ತಾ ಇದ್ದಾರಾ? ನಾವು ನಿಜವಾಗ್ಲೂ ಪ್ರಜಾ ಸೇವಕರನ್ನು ನಾವು ಆಯ್ಕೆ ಮಾಡ್ತಾ ಇದ್ದೀವ? ನಾವು ಯಾವ ಮಾನದಂಡದಲ್ಲಿ ಇವ್ರನ್ನೆಲ್ಲರನ್ನು ಆಯ್ಕೆ ಮಾಡ್ತಾ ಇದ್ದೇವೆ? ಯಾಕೆ ಇಷ್ಟೊಂದು ಹೆಣ್ಣು ಮಕ್ಕಳು ಮಳೆ ಹುಳುಗಳ ರೀತಿಯಲ್ಲಿ ದಬದಬ ದಬದಬ ಅಂತ ಹೇಳಿ ಈ ವ್ಯಕ್ತಿಗಳ ಕಡೆ ಹೋಗಿ ಬೀಳ್ತಾ ಇದ್ದಾರೆ? ಒಂದು ಲಜ್ಜೆಗೇಡಿ ಒಂದು ಸಂಸ್ಕೃತಿ, ಒಂದು ಲಜ್ಜೆಗೇಡಿ ಒಂದು ಸಮಾಜ ಸೃಷ್ಟಿಯಾಗ್ತಾ ಇದೆಯಲ್ಲ, ಯಾರು ಇದಕ್ಕೆಲ್ಲ ಕಾರಣ? ಯಾವುದು ಇದಕ್ಕೆಲ್ಲ ಕಾರಣ? ಇದು ನನಗಿರುವಂತಹ ಒಂದು ಪ್ರಶ್ನೆ ಆಗ್ತಾ ಇದೆ. ಸತ್ಯ ಇದೆ, ಒಂದು ಅಪರಾಧಿಕ ಗುಂಪು ಕೆಲಸ ಮಾಡ್ತಾ ಇದೆ, ಇನ್ನೊಂದು ಕಡೆ ಅಧಿಕಾರಿಗಳು ತಮ್ಮನ್ನು ತಾವು ತಮ್ಮ ತೆವಲಿಗೋಸ್ಕರ ತಮ್ಮ ಅಧಿಕಾರ, ತಮ್ಮ ಸ್ಥಾನಮಾನ, ತಮ್ಮ ಜವಾಬ್ದಾರಿಗಳ ಎಲ್ಲವನ್ನು ಕೂಡ ಈ ಒಂದು ಪಲ್ಲಂಗದ ವ್ಯವಸ್ಥೆಯಲ್ಲಿ ತಂದು ಹಾಸಿ ಹರ್ಡ್ ಹರಿದು ಮಲ್ಲಿಗೆ ಹೂಗಳ ರೀತಿಯಲ್ಲಿ ಹರಡಿ ಅದ್ರ ಮೇಲೆ ಮಲ್ಕೊಂಬಿಟ್ಟಿದ್ದಾರೆ. ಇದು ಶೋಭೆ ತರುವಂಥ ಕೆಲಸ ಅಲ್ಲ. ಇದನ್ನು ಪ್ರಶ್ನಿಸುವಂಥದ್ದನ್ನು ನಿಷ್ಪಕ್ಷಪಾತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಪ್ರತಿಯೊಬ್ಬ ಪೌರ ಪ್ರಜ್ಞೆ, ನಾಗರಿಕ ಪ್ರಜ್ಞೆ ಇಟ್ಕೊಂಡು ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸುವ ನಿಟ್ಟಿನಲ್ಲೇ ನಾವು ಪ್ರಶ್ನೆ ಮಾಡಬೇಕು. ಬಿಟ್ಟರೆ ಇನ್ಯಾವುದೋ ಪೂರ್ವಾಗ್ರಹಗಳನ್ನ ಇಟ್ಕೊಂಡು ಒಬ್ಬ ವ್ಯಕ್ತಿಯ ಕಡೆ ಕಾನ್ಸಂಟ್ರೇಟ್ ಮಾಡುವಂಥದ್ದು ಸಲ್ಲದು ಅಂತ ಹೇಳೋದಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.